ಇವತ್ತು ಮರ್ಯಾದೆ ಪ್ರಶ್ನೆ ಅಂತ ಏನ್ ಸಿನಿಮಾ ಒಂದು ರಾಜ್ಯಾದ್ಯಂತ ಯಶಸ್ವಿಯಾಗಿ ಓಡ್ತಾ ಇದೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದೀವಿ ನಾವು ನಾಲ್ಕು ಜನ ಸಿನಿಮಾ ನೋಡಿದೀವಿ ನಾನ್ ಸಿನಿಮಾ ನೋಡಕ್ಕೆ ನಂಗೆ ಎಷ್ಟ್ ಇತ್ತು ಅಷ್ಟ್ ಒಬ್ಬ ಫ್ಯಾಮಿಲಿ ಆಡಿಯನ್ಸ್ ಅಥವಾ ಕಂಫರ್ಟಬಲ್ ಆಗಿ ಕೂತ್ಕೊಂಡು ಸ್ನೇಹಿತರ ಜೊತೆಗೂ ಕೂತ್ಕೊಂಡು ನೋಡೋದಕ್ಕೆ ಏನೇನು ವಿಷಯಗಳು ಬೇಕು ಐ ತಿಂಕ್ ನಂಗೆ ಅದು ಎಲ್ಲಾನು ಸಿನಿಮಾದಲ್ಲಿ ಅಂತ ಅನ್ನಿಸ್ತು ನನಗೆ ಸಿನಿಮಾದಲ್ಲಿ ಮೊದಲು ಇಷ್ಟ ಆಗಿದ್ದು ಮರ್ಯಾದೆ ಪ್ರಶ್ನೆ ಟೈಟಲ್ ಆ ಟೈಟಲ್ಗೆ ಕರೆಕ್ಟ್ ಆಗಿ ಕತೆ ಇದೆ ಮರ್ಯಾದೆ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಮಿಡಲ್ ಕ್ಲಾಸ್ ಪೀಪಲ್ ಏನೇನ್ ಮಾಡ್ತಾರೆ ಅನ್ನೋ ಒಂದು ವಿಚಾರ ನನಗೆ ತುಂಬಾ ಸಿಕ್ಕಾಪಟ್ಟೆ ಜಾಸ್ತಿ ಇಷ್ಟ ಆಗಿದ್ದು ನಾಗೇಂದ್ರ ಶಾ ಅವರ ಆಕ್ಟಿಂಗ್ ಏನ್ ಸಕತ್ತಾಗಿ ಮಾಡಿದ್ದಾರೆ ಗೊತ್ತಾ ಒಂಥರ ಅವರು ಮತ್ತೆ ಅವ್ರ ಹೆಂಡತಿ ರೋಲ್ ಮಾಡಿರೋ ಮೇಡಮ್ ಅವರು ಒಂದು ಲೈನ್ ಹೇಳ್ತಾರೆ ಏನ್ ಅಂತದ್ದು ಒಂದು ತಂದ್ಕೊಡೋ ಹಾಡ್ ಬರೋ ಅಂತ ಒಂದು ಮೊಬೈಲ್ ತಂದ್ಕೊಡೋ ಅಂತಾರಲ್ಲ ಎಲ್ಲ ಮನೆ ಅಮ್ಮಂದ್ರು ನಮ್ಮಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಆಫ್ ಮಿಡಲ್ ಕ್ಲಾಸ್ ಪೀಪಲ್ ನಮ್ಮಲ್ಲಿ ನಾವು ಅವರೆಲ್ಲಾರ ಮನೆ ಅಮ್ಮಂದ್ರು ಹೇಳಿರ್ತಾರೆ ಏ ನಂಗೂ ಹಾಡ್ ಬರುವಂಥದ್ದು ಒಂದು ಮೊಬೈಲ್ ಕೊಡೋ ಅದೊಂಥರ ಸಿಕ್ಕಾಬೇ ನ್ಯಾಚುರಲ್ ಆಗಿತ್ತು ಆ ಥರದ ವಿಚಾರಗಳು ಟೇಕ್ ಇಟ್ ಈಸ್ ಈ ಸಾಂಗು ಸಿಕ್ಕಾಪಟ್ಟೆ ಇಷ್ಟ ನಾನು ನಾನಾಗುವೆ ಸಾಂಗ್ ಇಷ್ಟ ಅದಾದಮೇಲೆ ಇನ್ನೊಂದು ರ್ಯಾಪ್ ವರ್ಜನ್ ಒಂದು ಸಾಂಗ್ ಬಿಟ್ಟಿದ್ದಾರೆ ಅದು ತುಂಬ ಇಷ್ಟ ಆಯಿತು ನನಗೆ ಭಾಳ ಇಷ್ಟವಾದಂಥದ್ದು ಅಂದ್ರೆ ಏನೋ ಸಿನ್ಸ್ ಎ ಫಿಲ್ಮ್ ಮೇಕರ್ ಅಂತ ಹೇಳ್ತಿಲ್ಲ ಬಟ್ ನನಗೆ ಇಂಟರ್ವಲ್ ಬ್ಲಾಕೇಜು ಆ ಐದೂವರೆ ನಿಮಿಷ ನನಗೆ ಸಿಂಗಲ್ ಶಾಟ್ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಯಾಕಂದ್ರೆ ಸುಮಾರು ವರ್ಷಗಳು ಇಂಟ್ರವಲ್ ಇಷ್ಟ ಆಯ್ತು ಅಂತ ಹೇಳ್ತೀನಿ ಸುಮಾರು ಒಂದು ನಿಮಿಷ ನಾವು ಮಾತಾಡೋಕ್ಕೆ ಮಾತಾಡ್ತಾರೆ ಸೊ ಆ ಒಂದು ಸುಮಾರು ವರ್ಷಗಳ ಕಾಲ ಈ ಒಂದು ಶಾರ್ಟ್ ಬಗ್ಗೆ ಆಕ್ಚುಲಿ ಮಾತಾಡ್ತಾರೆ ಮಾತಾಡಲೇಬೇಕು ಟೆಕ್ನಿಕಲಿ ಇಟ್ ಈಸ್ ನಾಟ್ ಈಸಿ ಟು ಪುಲ್ ಒಂದು ಐದೂವರೆ ನಿಮಿಷ ಒಂದು ಸಿಂಗಲ್ ಶಾರ್ಟಿನ ಅದು ಅದಕ್ಕೆಷ್ಟು ರಿಹರ್ಸಲ್ಸ್ ಹೋಗಿರುತ್ತೆ ಅಥವಾ ಎಷ್ಟು ಎಫರ್ಟ್ ಹೋಗಿರುತ್ತೆ ಅನ್ನೋದು ಬರೀ ಸಿನಿಮಾ ನೋಡಿದಾಗ ನಮಗೆ ಓ ಇಟ್ ಈಸ್ ಈಸಿ ಅನ್ಸ್ಬಿಡುತ್ತೆ ಅಲ್ಲಿ ರೇಜು ಬಿಲ್ಡ್ ಆಗುವಂಥದ್ದು ಅದೇ ದಟ್ ಈಸ್ ದ ಪಾಯಿಂಟ್ ವೆರಿನ್ ಒಂಥರ ನನಗೆ ರೋಮಾಂಚನ ಅಂತ ಅನ್ಸಿತ್ತು ಕತೆ ಅಲ್ಲಿಂದ ಅಂತ ಇನ್ನೊಂದು ನನಗೆ ಬಹಳ ಬಹಳ ನನಗೆ ಇಷ್ಟ ಆಗಿದ್ದು ತೇಜು ಬಳವಾಡಿ ಕ್ಯಾರೆಕ್ಟರ್ ಒಂದು ಆಮ್ ಬಿಗ್ ಫ್ಯಾನ್ ಆಫ್ ತೇಜು ಗಂಟು ಮೂಟೆಯಿಂದಾನು ನನಗೆ ವೆರಿ ರಿಯಲಿಸ್ಟಿಕ್ ಅವರು ಅವರು ರಿಯಲ್ ಲೈಫ್ ಅಲ್ಲಿ ಹೆಂಗಿರ್ತಾರೋ ಹಂಗೇ ಸ್ಕ್ರೀನ್ ಮೇಲೆ ಹಾಗೆ ಕಾಣಿಸ್ತಿರ್ತಾರೆ ಆ ಒಂದು ಇನ್ನೋಸೆನ್ಸ್ ನನಗೆ ಆಲ್ವೇಸ್ ತೇಜು ಒಂಥರ ಲೈಕ್ ಶೀಸ್ ದ ಪರ್ಫೆಕ್ಟ್ ಗರ್ಲ್ ನೆಕ್ಸ್ಟ್ ಡೋರ್ ಅಂತ ಹೇಳ್ತಾರೆ ಅದ್ರ ಜೊತೆಗೆ ನಾನು ಒಂದ್ ಆ್ಯಡ್ ಮಾಡ್ಲಾ ಶೀ ಈಸ್ ಗಾಟ್ ಒಂಥರ ಫುಲ್ ಬಿಗ್ ಸ್ಮೈಲ್ ಒಂಥರ ಫುಲ್ ಮನ್ಸಾರಿ ಆಗುವಂಥದ್ದು ಹೇಳಿ ಒ ಟಿ ಪಿ ಹೇಳು ಸರಿ ಅದು ನನಗೆ ತುಂಬಾ ಇಷ್ಟವಾಗಿದ್ದಿದ್ದು ಇನ್ನೊಂದು ಆ ಆ ಒ ಸೀನ್ ಅಂತೂ ಎಲ್ಲರ ಮುಖದಲ್ಲೂ ಒಂದು ಸಣ್ಣ ಸ್ಮೈಲ್ ಬರುತ್ತೆ ಇಡೀ ಥಿಯೇಟ್ರಲ್ಲಿ ಪ್ರಭುತ್ವ ಆ ರೇಜು ಮತ್ತೆ ದಟ್ ಒಂದು ಅಪರ್ ಮಿಡಲ್ ಕ್ಲಾಸ್ ಕ್ಯಾರೆಕ್ಟರ್ ಅಂತ ಏನಿತ್ತು ರಾಕೇಶ್ ಅಡಿಗ ಅವನೇಸ್ ಶ್ವೇತಾ ಪ್ರಸಾದ್ ಅವರೇ ಇಷ್ಟ ಈ ಪ್ರೊಡ್ಯೂಸರ್ ಅಂತ ಬಂದ್ಮೇಲೆ ಯಾವ್ದು ಡ್ಯಾನ್ಸ್ ಅಲ್ಲಿ ಬಂದ್ಬಿಟ್ಟು ಹಿಂಗಲ್ಲ ಮಧ್ಯದಲ್ಲಿ ಒಂದ್ ಒಳ್ಳೆ ರೋಲ್ ಇದೆ ಆ ರೋಲ್ ಖಂಡಿತವಾಗಿ ಕಾಯ್ತಾ ಇರ್ತೀರಲ್ಲ ಅಷ್ಟು ಡೈಲಾಗ್ ಮಹತ್ವಕಾಂಕ್ಷಿ ಬೆರಳಲ್ಲಾ ಒಬ್ರು ಚಿಕ್ಕದಾಗಿದೆ ಅಂದ್ರು ಇನ್ನೊಬ್ರು ದೊಡ್ಡದಾಗಿದೆ ಅಂದ್ರು ಇನ್ನೊಬ್ರು ಸಂದಿಲ್ ಕಟ್ಬಿಡ್ರದಲ್ಲಿ ಇವರು ಕಳ್ಸಿ ಅಂದ್ರು ಇದೆಲ್ಲದ್ರ ಮದ್ಯ ಈಗಿನ ಒಂದು ಪ್ರೆಸೆಂಟ್ ಸಿಚುವೇಶನ್ ಅದು ಈ ಓಡ್ತಾ ಯುಗದಲ್ಲಿ ಸಿನಿಮಾ ಚಿಕ್ಕದಿದ್ದಷ್ಟು ಒಳ್ಳೇದೆ ಕೆಲವರೆಲ್ಲ ಮೂರು ಗಂಟೆ ತೆಗೆದು ಮೂರು ಗಂಟೆ ಇನ್ನೂ ಸಾಕಾಗಿಲ್ಲ ಭಾಗ ಎರಡು ಭಾಗ ಎರಡು ಎರಡು ಭಾಗ ಭಾಗದಲ್ಲಿ ತಾಂಬೂಲ ಇವೆಲ್ಲ ಮಾಡ್ಕೊಂಡು ಹೋಗ್ತಾರೆ ಆದರೆ ನನಗೆ ಈ ಶಾರ್ಟ್ ಲೆಂತ್ ಏನಿದೆ ಬಹಳ ಇಷ್ಟ ಆಯ್ತು ಅದನ್ನೇ ಕಣೆ ಹೇಳಿದ್ದು ಕರೆಕ್ಟಾಗಿತ್ತು ಸಿನ್ಮಾ ಲೆಂತ್ ಅಂತ ಹೇಳ್ದೆ ಹೇಳ್ದೆ ಲಾಸ್ಟಲ್ಲಿ ಹೇಳ್ಬೇಡ ಅಂದಿದ್ದು ನನಗೆ ಅದು ಬಹಳ ಇಷ್ಟ ಆಯ್ತು ಯಾಕಂದ್ರೆ ಅಷ್ಟ್ರಲ್ಲಿ ಏನ್ ಹೇಳ್ಬೇಕು ತೋರಿಸ್ಬಿಟ್ಟು ಎಷ್ಟು ಹೇಳಿದ್ರು ಅದೇನ್ ಗೊತ್ತಾಗ ಮಿಕ್ಕಿದೆಲ್ಲ ಮನೇಲಿ ಕುತ್ಕೊಂಡು ಏನ್ರಿ ಗಿರಿಜಮ್ಮ ಮಾತಾಡ್ಕೋಬಹುದು ಸಿನಿಮಾ ಎಷ್ಟು ಹೇಳ್ಬೇಕು ಕರೆಕ್ಟ್ ಕರೆಕ್ಟಾಗಿ ಹೇಳಿದಾರೆ ನನಗೆ ಇವ್ನ ಇಂಟರ್ವ್ಯಲ್ ಇಷ್ಟ ಆಯ್ತು ಅಂತ ನನಗೆ ಇಡೀ ಸಿನಿಮಾನೇ ಇಷ್ಟ ಆಯ್ತು ಸಿನಿಮಾದಲ್ಲಿ ಏನೇನು ಇಷ್ಟ ಆಗಿಲ್ಲ ಇಷ್ಟ ಆಗಿಲ್ಲ ಅಂತ ಹೇಳಕ್ ಯಾವ್ದು ಇಲ್ವೇ ಇಲ್ಲ ಯಾಕಂದ್ರೆ ಎಲ್ಲಾ ಇಷ್ಟ ಆಯ್ತು ಅನುಪಮ ಇಂದ ಇಷ್ಟ ಆಗಿಲ್ದಿದ್ರು ಅಂದ್ರೆ ಒಂದೇ ಮಯೂರನ ಜೊತೆ ಯಾವುದು ಇಲ್ಲ ಗುರು ಎಲ್ಲ ಚೆನ್ನಾಗಿದೆ ನನ್ನ ಪ್ರಕಾರ ಪ್ರದೀಪ್ ಅಂಡ್ ಟೀಮ್ ನಮ್ಮ ಸೋಮಯಾಜಿ ತುಂಬಾ ಒಂದ್ ಒಳ್ಳೆ ಹೋಮ್ ವರ್ಕ್ ಮಾಡ್ಕೊಂಡು ಮಾಡಿದ್ದಾರೆ ನಂಗೆ ಎಲ್ಲ ಒಬ್ಬ ನಂಗೆ ಎಲ್ಲದಿಂದ ತುಂಬಾ ಇಷ್ಟ ಆಗಿದೆ ನಮ್ಮ ರಾಕೇಶ್ ಅಡಿಗನ ಆಕ್ಟಿಂಗ್ ಜೋಶಲ್ಲಿ ನೋಡಿದ್ರೆ ನೋಡಿದ್ರು ನೋಡಿ ಎಲ್ಲ ಕಡೆ ನೋಡಿದ್ರಾ ಬಟ್ ಇದರಲ್ಲಿ ಬಹಳ ಜೋಶಿಂದ ಆಕ್ಟಿಂಗ್ ಮಾಡಿದ್ರು ಮತ್ತೆ ಎಲ್ಲರಿಗಿಂತ ಹೆಚ್ಚಾಗಿ ನಾವೆಲ್ಲರೂ ಹಾಗೆ ಬಂದಿರೋದು ಆ ಕ್ಲಾಸ್ ಏನು ಇನ್ನೂ ಲೋವರ್ ಮಿಡಿಲ್ ಕ್ಲಾಸ್ ಇಂದಾನೆ ಬಂದಿರೋದು ಸೊ ಸಿನಿಮಾದಲ್ಲಿ ಒಂದೊಂದು ಸೀನ್ಗಳು ಗಳು ಒಂದೊಂದು ಸನ್ನಿವೇಶಗಳು ಒಂದೊಂದು ಡೈಲಾಗ್ಗಳು ನಮ್ಗೆಲ್ಲರಿಗೂ ರಿಲೇಟ್ ಆಗುತ್ತೆ ಆ ಮನೆ ಆ ಡಬ್ಬಿ ಒಳಗೆ ದುಡ್ಡು ಇಡೋದು ಆ ಮೊಬೈಲ್ ತಗೊಳ್ಳೋದು ಪ್ರತಿಯೊಂದು ನಮ್ಗೆಲ್ಲ ರಿಕಲೆಕ್ಟ್ ಆಗುತ್ತೆ ಫ್ರೆಂಡ್ಸ್ ಫ್ರೆಂಡ್ಸ್ ಜೊತೆ ಕುತ್ಕೋಬೇಕಾರೆ ಎಣ್ಣೆ ಹೊಡಿಬೇಕಾರೆ ಏನೆಲ್ಲ ಮಾತಾಡ್ತೀವಿ ಎಷ್ಟು ಇಟ್ಕೊಂಡು ಹೊಡಿತೀವಿ ಎಷ್ಟು ಇಲ್ಲದೆ ಹೊಡಿತೀವಿ ಏನ್ ಗೊತ್ತಾ ಮಜಾ ಇರೋದು ಮೆಸೇಜ್ ಅನ್ನ ತುಂಬಾ ಸೀರಿಯಸ್ ಆಗಿ ಹೇಳ್ತಾರೆ ಇದೊಂದು ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ರೆ ಹೆಲ್ಮೆಟ್ ಹಾಕೊಳ್ತೇ ರೈಡ್ ಮಾಡಿದ್ರೆ ಏನಾಗುತ್ತೆ ಸಾಕಾದಾಗ ತೋರಿಸ್ತಾರೆ ನಂಗೂ ಅಷ್ಟೇ ಅಂದ್ರೆ ಆ ಮೂರ್ ಜನ ಬಾಯ್ಸ್ ಅವ್ರ ಫ್ರೆಂಡ್ಶಿಪ್ ಫಸ್ಟ್ ಥಿಂಗ್ ತುಂಬಾನೇ ಚೆನ್ನಾಗಿರತ್ತೆ ಅಂಡ್ ಐ ಥಿಂಕ್ ರಾಕೇಶ್ ಅವ್ರ ಕ್ಯಾರೆಕ್ಟರ್ ಎಲ್ಲ ಗಂಗಲ್ ಒಬ್ಬಿಡ್ತಾರೆ ಏನಾದ್ರೂ ಮಗ ಹೇ ತಗೊಂಬಗ ನಾನು ಇಲ್ಲ ಪೂರ್ಣ ಕ್ಯಾರೆಕ್ಟರ್ ಇರ್ತಾರೆ ಅಲ್ಲಾನೆ ಮೂರು ಕ್ಯಾರೆಕ್ಟರ್ಸ್ ಇದ್ದೇ ಇರ್ತಾರೆ ಅಂಡ್ ಐ ಥಿಂಕ್ ಇನ್ನೊಂದ್ ನೀವು ಮಾಡಿದ್ರೆ ಆ ಮೆಸೇಜ್ ಮಾಡ್ತಾರೆ ಗೊತ್ತಾ ಪೂರ್ಣ ಅವರು ಆ ಇಂಗ್ಲಿಷ್ ಸಿ ಸ್ಮಾಲ್ ಸ್ಮಾಲ್ ಡೀಟೇಲ್ಸ್ ಇದೆಯಲ್ಲ ಐ ಥಿಂಕ್ ಅದು ನಮಗೆ ಇವಾಗ ಎಷ್ಟೋ ಸಿನಿಮಾಗಳಲ್ಲಿ ಮಿಸ್ ಆಗೋಗುತ್ತೆ ಅವಾಗ್ಲೇ ಅಲ್ಲ ಈಗ ಮಿಡಿಲ್ ಕ್ಲಾಸ್ ಯಾವಾಗ ಕನೆಕ್ಟ್ ಆಗೋದು ನಾವು ಬೆಳ್ಕೊಂಡ್ ಬಂದಾಗ ಏನೇನ್ ಮಾಡ್ಕೊಂಡ್ ಬಂದಿರ್ತೀವಿ ಕೆಲವೊಂದಲ್ಲ ಅದ್ ಸಿನಿಮಾದಲ್ಲಿ ಕಂಡಾಗ ಐ ತಿಂಕ್ ಅದಕ್ಕೆ ನಾವು ಕನೆಕ್ಟ್ ಆಗ್ತೀವಿ ಸಾರಿ ಮಿಡಿಲ್ ಕ್ಲಾಸ್ ಅಂತ ಹೇಳಿದಾಗ ಮೂರ್ ವರ್ಗದವ್ರು ತಗೊಂಡಿರೋದಕ್ಕೆ ಸಿ ಆ ವರ್ಗದವ್ರು ನೋಡೋದಕ್ಕೆ ಲೈಕ್ ಸ್ವಿಗ್ಗಿ ಝೊಮ್ಯಾಟೊ ಆ ಡೆಲಿವರಿ ಬಾಯ್ಸ್ ಇನ್ನೊಂದು ಕ್ಯಾಬ್ ಡ್ರೈವರ್ಸ್ ಅಂಡ್ ಇನ್ನೊಂದು ಟು ಬಿ ಪೊಲಿಟಿಷಿಯನ್ ಅಂದ್ರೆ ಏರಿಯಾ ಹುಡುಗ ಕಾರ್ಯಕರ್ತ ಏರಿಯಾ ಹುಡುಗ ಸೊ ಇನ್ ದಾಟ್ ವೇ ದಿ ರೀಚ್ ವೈಸ್ ತಗೊಂಡಾಗ ಇಟ್ ಈಸ್ ಅ ಲಾರ್ಜರ್ ಆಡಿಯನ್ಸ್ ಗೆ ಕನೆಕ್ಟ್ ಸೊ ಹಾಗಾಗಿ ದಟ್ ಈಸ್ ವೈರ್ ಅಂಡ್ ಕ್ಯಾರೆಕ್ಟರ್ ಕಾಸ್ಟಿಂಗ್ ಆಕ್ಚುಲಿ ನಾನು ಕಾಸ್ಟಿಂಗ್ ಬಗ್ಗೆ ಮಾತಾಡಬೇಕು ಸುನೈನಾ ಆಕ್ಚುಲಿ ಅಂಡ್ ಹೂ ಎವರ್ ದ ಟೀಮ್ ಹೋಲ್ ಟೀಮ್ ಹೇಳ್ತಾನೆ ಪರ್ಫೆಕ್ಟ್ ನಾನು ವೆನ್ ಐ ಕ್ಯಾನ್ ಅವ್ರ ಸತೀಶ ಅಂತ ಇವ್ರಿಗೆ ಕನೆಕ್ಟ್ ಆಗ್ಬೋದು ಒಂದು ಆ ಟಿಪಿಕಲ್ ಸುನಿಲ್ ರಾವ್ ಇವರು ಕೀರ್ತಿ ಹೇಳ್ದಂಗೆ ಅವ್ರ ಅಪ್ಪ ಅಮ್ಮ ಅದು ಲಿಟ್ರಲಿ ನಂಗೆ ಮಿಡಲ್ ಕ್ಲಾಸ್ ಹಂಗೆ ವರ್ಕ್ ಆಗಿತ್ತು ಅವರು ನಮ್ಮ ಮನೆಗಳಲ್ಲೆಲ್ಲ ಹೆಂಗಿತ್ತು ಅದೇ ತರ ಇದ್ದಿದ್ದು ಸೊ ಅದೇ ವೈಬ್ ಕೊಡ್ತಿತ್ತು ಈಗ ರಾಕೇಶ್ ಅಡಿಗ ತಗೊಂಡಾಗ ಓಕೆ ಎಸ್ ಏರಿಯಾ ಹುಡ್ಗ ಆ ಫೀಲ್ಸ್ ಕರೆಕ್ಟ್ ಆಗಿ ಚಾಮರಾಜ್ಪೇಟೆ ಎಸ್ಪೆಷಲಿ ಕರೆಕ್ಟ್ ಚಾಮರಾಜ್ಪೇಟೆ ಇದು ಒಂದು

ಅಣ್ಣ ಅವ್ರು ಬರ್ತಿಯಾರೇ ಎಲ್ಲ ಜಾಗ ಕೊಡ್ಬೇಕು ಅಂತ ರಾಕೇಶ್ ಅಡಿಗ ಅವ್ರಿಗೆ ಜಾಗ ಮಾಡ್ಕೊಡೋದ್ ನಂದೇ ಧ್ವನಿ ನಾನು ಅವನ್ಗೆ ಅವನ್ ವಾಯ್ಸ್ ನಾನ್ ಕಣ್ಣಿಡ್ಬಿಟ್ಟು ಅವ್ನ್ಗೆ ಹೇಳಿದ್ರೆ ಇಲ್ಲ ಅಂತ ಅವನೇ ವಾದ ಮಾಡ್ತೀವಿ ನನಗೆ ಯಾರನ್ನ ಒಬ್ಬ ದೊಡ್ಡ ವ್ಯಕ್ತಿ ಕಣ್ಣಿಡ್ಬಿಟ್ಟು ಹೇಳಿ ಅಂತ ನಾನ್ ಕಾಯ್ತಿದೆ ಬಟ್ ಕಣ್ಣಿಡಿಯೋಷ್ಟು ಜಾಸ್ತಿ ಕೊಟ್ಟಿಲ್ಲ ಸಂಸ್ಕೃತದಲ್ಲಿ ಒಂದು ಲೈನ್ ಇದೆ ತಸ್ಯ ಪಿಂಡ ಶ್ವಾನಂ ಕಾದತಿ ನೀವೇ ಕೆದ್ಕಳಿಯೋದ

ಇವರು ಡೀಟೇಲ್ಡ್ ಆಗಿ ನೋಡಿದಾರೆ ನೋಡ್ಬೇಕಲ್ವಾ ಅಂದ್ರೆ ಅವನು ಕಣ್ ಕಾಣಿಸದೆ ಬೇರೆ ಕಾಚಾಗೆ ಅಂತ ಪ್ರಭು ಮುಂಡ್ಕರ್ ಇವ್ನ ಹೇಳ್ದಂಗೆ ಮರ್ಫಿಲ್ ನೋಡಿದಾಗ ಅಲ್ಲಿ ಫುಲ್ ಒಂಥರ ಚಾಕ್ಲೇಟ್ ಬಾಯಿ ಆ ಥರ ಈ ಥರ ಫುಲ್ ಎರಡು ಎರಡು ಹೀರೋಯಿನ್ ಹಾಕೊಂಡು ಮಜ್ವಾಗಿ ಬೀಚ್ ಗೀಚಲ್ಲಿ ಓಡಾಡ್ಕೊಂಡು ಅದೋ ಬೀಚ್ ಹೌಸಲ್ಲಿ ಹಿಂಗೆ ಕ್ಯಾರೆಕ್ಟರ್ ಅದು ಇದ್ರಲ್ಲ ನಮ್ಮ ಮಗನ್ ಏನೂರು ಕ್ಯಾರೆಕ್ಟರ್ ಅದು ಈ ಪಕ್ಕ ಒಂದು ಪೊಲಿಟಿಷಿಯನ್ ಸ್ಪಾಯಿಲ್ಡ್ ಕಿಡ್ಗಳಿರ್ತಾರೆ ಅಂದ್ರೆ ಈ ಫುಟ್ಬಾತಲ್ಲಿ ಯಾರೋ ಮೇಲೆ ಕಾರ್ ಹತ್ತಿಸ್ಬಿಡೋದು ಯಾರಿಗೋ ತಲೆ ಮೇಲೆ ಹಿಂಗ್ ಗುಂಡ್ ಹೊಡಿತೀನಿ ಹೊಡಿತೀನಿ ಅಂತ ಹೇಳಿ ಮಾರ್ತೋ ಹಿಂಗೆ ಹಿಂಗ ಟಚ್ ಮಾಡ್ದೇ ಬಿಡೋದು ಅದಾದ್ಮೇಲೆ ನನಗೂ ನಿಂಗೂ ಸಂಬಂಧ ಅಲ್ಲೇ ನಮ್ಮ ಅಪ್ಪ ಯಾರು ಅನ್ಕೊಂಡು ಓಡಾಡೋದು ಈ ತರ ಕ್ಯಾರೆಕ್ಟರ್ ನಾನು ಆಕ್ಚುಲಿ ಥಿಯೇಟರ್ ಆಚೆ ಬಂದಿದ್ದ ತಕ್ಷಣ ಫಸ್ಟ್ ಪ್ರಭು ಹೇಳಿದೆ ಪ್ರಭು ನೀವು ಹೀರೋ ಆಗೋರ್ಸ್ ಸೂಪರ್ ಆಗ ವೆರಿ ಹ್ಯಾಂಡ್ಸಮ್ ಎಲ್ಲ ಇದೆ ಬಟ್ ನನಗೆ ಯಾಕೋ ನೀವು ವಿಲನ್ ಜಾಸ್ತಿ ಇಷ್ಟ ಆಗ್ಬಿಟ್ರಿ ಅಂತ ಅನ್ಸಿ ಯಾಕಂದ್ರೆ ವಿಲನ್ ಎಲ್ಲರೂ ಎಲ್ಲಾರ್ಗು ಬೆಚ್ಕ್ ಕಷ್ಟ ಇದೆ ಜನ ಥಿಯೇಟರ್ ಏನು ಏನ್ರಿ ನಾನು ಯಾವ್ರಿ ಇವನು ಉಗಿಬೇಕು ಉಗಿಯದಲ್ಲ ಹೊಡಿಯೋಷ್ಟು ಚೆನ್ನಾಗಿ ಮಾಡಿ ಈಗ ಐಮ ಬಿಗ್ ಹ್ಯೂಜ್ ಫ್ಯಾನ್ ಆಫ್ ಶ್ರೀಲಕ್ಷ್ಮಿ ಬೆಳವಣ್ಣ ವಾಯ್ಸ್ ಒಂದು ಸಿನಿಮಾ ನಾ ಥಿಯೇಟರ್ ಕೂತ್ಕೊಂಡಾಗ ನನಗೆ ಓ ಟಿ ಟಿ ಮತ್ತೆ ಥಿಯೇಟರ್ಗೂ ಡಿಫ್ರೆನ್ಸಿಯೇಷನ್ ಹೇಳೋದೇ ಬೇಡ ನಿಮಗೆ ಗೊತ್ತಿದೆ ಏ ಸಿನಿಮಾ ನಾನು ಓ ಟಿ ಟಿ ನೋಡ್ತೀನಿ ಈ ಸಿನಿಮಾ ಥಿಯೇಟರ್ ನಿಮಗೆ ಬೈಫರ್ಕೇಶನ್ ಗೊತ್ತಿದೆ ಇನ್ ಟರ್ಮ್ಸ್ ಆಫ್ ಟೆಕ್ನಿಕಾಲಿಟಿ ಬಗ್ಗೆ ಎಲ್ಲಾರ್ಗೂ ಗೊತ್ತಿದೆ ಈಗ ಮುಂಚೆ ಆದ್ರೆ ಇದ್ರಿ ಒಂದು ಸಿನಿಮಾ ಎಡಿಟ್ ಆಗಿರ್ಬೋದು ಸಿನಿಮಾಗ್ರಫಿ ಆಗಿರ್ಬೋದು ಕಲರ್ ಗಣಿ ಆಗಿರ್ಬೋದು ಮ್ಯೂಸಿಕ್ ಆಗಿರ್ಬೋದು ಎಲಿವೇಶನ್ ಆಗಿರ್ಬೋದು ವಾಟ್ ಎವರ್ ಡಿಪಾರ್ಟ್ಮೆಂಟ್ ಯು ಟೇಕ್ ಎರಿಥಿಂಗ್ ಯು ಹ್ಯಾವ್ ಕರೆಕ್ಟ್ ಆಗಿ ಹೇಳ್ಬೇಕು ಒಂದು ರಾಜಸ್ಥಾನಿ ತಾಲಿ ನೀವು ಹೋದ್ರೆ ಎಲ್ಲ ಐಟಮ್ಸ್ ಗಳು ಚೆನ್ನಾಗಿರುತ್ತೆ ನನಗೆ ಆ ತರ ಈ ಸಿನಿಮಾ ಮಾಡ್ಬೇಕು ಒಂದು ಮಲ್ಟಿ ಕ್ಯೂಷನ್ ರೆಸ್ಟೋರೆಂಟ್ ಕಂಪೇರ್ ಮಾಡ್ತೀನಿ ಯು ಗೆಟ್ ಆಲ್ ದಿ ನಿನ್ನೆ ತಾನೇ ಹೇಳೋದು ಸ್ವಾಮಿ ರಾಜಸ್ಥಾನಿ ತಾಲಿ ಬಗ್ಗೆ ನಿನ್ನೆ ಹೇಳ್ತಾ ಇದ್ದ ರಾಜಸ್ಥಾನಿ ತಾಲಿ ಎಲ್ಲ ಇಷ್ಟ ಆಗುತ್ತೆ ಬಟ್ ಯಾವ್ದು ಯಾವ ಟೇಸ್ಟ್ ಒಂದು ಒಂದೂ ಗೊತ್ತಾಗಲ್ಲ ಅಲ್ಲ ನನಗೆ ಅನ್ಸಿತ್ತು ಬಟ್ ಬಟ್ ಅಟ್ ದಿ ಎಂಡ್ ಆಫ್ ದಿ ಡೇ ಐ ಲೈಕ್ ಎಲ್ಲ ಇಷ್ಟ ಆಗುತ್ತೆ ಸೊ ಇಟ್ ಸೊ ಮರ್ಯಾದೆ ಪ್ರಶ್ನೆ ಇಸ್ ಲೈಕ್ ರಾಜಸ್ಥಾನಿ ಫುಡ್ ರಾಜಸ್ಥಾನಿ ಅಯ್ಯೋ ನನಗೆ ಸಖತ್ ಸ್ಟುಡಿಯೋ ಮುಂಚೆಯಿಂದನು ಎಲ್ಲರಿಗೂ ತುಂಬಾ ಜನಕ್ಕೆ ಇಂಪ್ರೆಸ್ ಮಾಡಿದೆ ಅವ್ರದ್ದು ಇನ್ನೊಂದು ಹೊಸ ಪ್ರಯತ್ನ ಅಂದಾಗ ಒಂದು ಕ್ಯೂರಿಯಾಸಿಟಿ ಇತ್ತು ನನ್ನ ಎಕ್ಸ್ಪೆಕ್ಟೇಷನ್ ಅಂತೂ ಮೀಟ್ ಆಯ್ತು ಈ ಸಿನಿಮಾದಲ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನ ನಿಜವಾಗ್ಲೂ ರಿಯಾಲಿಟಿ ಹೇಗಿರುತ್ತೋ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅದನ್ನ ತೋರಿಸಿದಾರೆ ಸೆಲ್ಲಿಂಗ್ ಪಾಯಿಂಟ್ ಅಂದರೆ ಸಿನಿಮಾಗೆ ಮುಂಚೆಯೇ ಹಾಡುಗಳು ಕೇಳಿದ್ವಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ದಿನ ನೂರಾರು ಹಾಡುಗಳು ರಿಲೀಸ್ ಆಗುತ್ತೆ ಅದರಲ್ಲಿ ಕೆಲವೇ ಕೆಲವು ರಿಜಿಸ್ಟರ್ ಆಗುತ್ತೆ ಅಂಥದ್ರಲ್ಲಿ ಇವ್ರು ರಿಲೀಸ್ ಮಾಡಿರೋ ಮೂರು ಹಾಡುಗಳು ರಿಜಿಸ್ಟರ್ ಆಗಿತ್ತು ಸಿನಿಮಾನ ನೋಡಿ ಥಿಯೇಟರಲ್ಲಿ ಹೋಗಿ ನೋಡಿ ಏನ್ ಅನ್ಸಿದ್ರು ಸೋಶಿಯಲ್ ಮೀಡಿಯಾದಲ್ಲಿ ಬರೀರಿ ಐ ತಿಂಕ್ ಇವಾಗ ಎಷ್ಟೋ ಜನಕ್ಕೆ ಆಫ್ಟರ್ ಕೋವಿಡ್ ಸಿನಿಮಾ ಟೆಕ್ನಿಕಲಿ ಹೆಂಗೆ ಕಾಂಟೆಂಟ್ ಯಾವುದು ಓ ಟಿ ಟಿ ಯಾವುದು ಥಿಯೇಟರ್ ಯಾವುದು ಅಂಡ್ ಎಷ್ಟೋ ಜನ ಥಿಯೇಟರ್ ಅಂದ್ರೆ ಮಾಸ್ ಫಿಲಮ್ ಅನ್ನೋದು ಒಂದಿದೆ ಬಟ್ ಎಲ್ಲರಿಗೂ ಆ ಬಿಗ್ ಸ್ಕ್ರೀನ್ ಅಲ್ಲಿ ಬಿಗ್ ಸ್ಕ್ರೀನ್ ಅಲ್ಲಿ ಏನ್ ಸಿನಿಮಾನ ಎಂಜಾಯ್ ಮಾಡ್ತೀವಿ ಅದನ್ನ ನಾವು ಓ ಟಿ ಟಿಲಿ ಡೆಫಿನೆಟ್ಲಿ ಎಂಜಾಯ್ ಮಾಡೋಕೆ ಆಗಲ್ಲ ಆ ಒಂದು ಎಕ್ಸ್ಪೀರಿಯನ್ಸೇ ಬೇರೆ ಬಟ್ ಹಂಗಂತ ಒಂದು ಸಿನಿಮಾ ಅಂತ ಬಂದಾಗ ಒಂದು ಯಾವುದೋ ಒಂದು ದೊಡ್ಡ ವಿಚಾರನೇ ಇರಬೇಕಾಗಿಲ್ಲ ಅಥವಾ ಮಾಸೇ ಇರಬೇಕಾಗಿಲ್ಲ ಏನು ಅಬ್ಬರ ಇಲ್ಲದೆ ಸಿನಿಮಾ ಸಮ್ ಟೈಮ್ ಶುಡ್ ಬಿ ಲೈಕ್ ಅ ಮಿರರ್ ನಮ್ಮ ಲೈಫ್ನ ರೆಪ್ರೆಸೆಂಟ್ ಮಾಡೋ ಒಂದು ಮಿರರ್ ಥರ ಇರಬೇಕಾಗತ್ತೆ ಐ ಥಿಂಕ್ ಆ ಆಸ್ಪೆಕ್ಟಲ್ಲಿ ಈ ಸಿನಿಮಾ ಅಂದರೆ ಫಸ್ಟಿಂದನು ತೊಗೊಳಕ್ಕೆ ಹೋದಾಗ ನಾನು ಸಕ್ಕ ಸ್ಟುಡಿಯೋದಲ್ಲಿ ವರ್ಕ್ ಮಾಡಿದ್ದೀನಿ ಆಲ್ರೆಡಿ ಪ್ರದೀಪ ಆಸ್ ಅ ಪ್ರೊಡ್ಯೂಸರ್ ಹೇಗೆ ಅಂತ ನನಗೆ ಗೊತ್ತು ಪೇಮೆಂಟ್ ಬಂದಿಲ್ಲ ಅಂತ ಹೇಳ್ತಿಲ್ಲ ಅದನ್ನು ಚೆನ್ನಾಗಿ ಪೇಮೆಂಟ್ ಕೊಟ್ಬಿಟ್ಟು ಮಾಡಿಸ್ಕೊಂಡಿದ್ದಾರೆ ಅದನ್ನು ಹೇಳ್ತೀನಿ ಮರ್ಯಾದೆ ಪ್ರಶ್ನೆ ಅಂತ ಇಟ್ಟಾಗ ಇವ್ರು ಡೆಫಿನೆಟ್ಲಿ ಕ್ಯಾಚಿ ಟೈಟಲ್ ಒಂದು ವೇ ದೇ ಪ್ರೊಮೋಟೆಡ್ ಫ್ರಮ್ ಡೇ ಆ್ಯಂಡ್ ಟ್ರೇಲರ್ ನೋಡಿದಾಗ ನಾನು ಓಕೆ ಸಮಥಿಂಗ್ ವೆರಿ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು ಅಂಡ್ ಸಿನಿಮಾಗೆ ಹೋಗಿ ಆಬ್ವಿಯಸ್ಲಿ ನಾವೆಲ್ಲ ಪ್ರೀಮಿಯರ್ಸ್ ನೋಡೋದು ನಮ್ಮ ಎಕ್ಸ್ಪೆಕ್ಟೇಷನ್ಸ್ ನ ಮೀಟ್ ಆಗೋದೇ ಇಲ್ಲ ಕೆಲವೊಂದು ಅಷ್ಟೇ ಆಗೋದು ಅದ್ರಲ್ಲಿ ನನಗೆ ಈ ಸಿನಿಮಾ ಸ್ಪೆಷಲ್ ಆಗಿ ಕಾಣಿಸ್ತು ಸಡನ್ ಆಗಿ ಇಂಟರ್ ಅಯ್ಯೋ ಇಂಟರ್ವೆಲ್ ಬಂದ್ಬಿಡ್ತಾವೆ ಆಲ್ರೆಡಿ ಅಂದ್ರೆ ಆ ಒಂದು ಒಂದೊಂದನ್ನೇ ಕನೆಕ್ಟ್ ಮಾಡ್ಕೊಳ್ಳದ ಹೋಗಲಿಲ್ಲ ತುಂಬಾ ಆಗಿ ಕನೆಕ್ಟ್ ಮಾಡ್ಕೊಂಡು ಸಿನಿಮಾನ ತೋರಿಸಿರೋದಿದೆಯಲ್ಲ ಐ ತಿಂಕ್ ಮಿಡಿಲ್ ಕ್ಲಾಸ್ ಆಗೇನ್ ನಾನು ಅದನ್ನೇ ಹೇಳೋದು ಇದು ನನಗೆ ಮಿರರ್ ತರ ಕಾಣಿಸಿದೆ ಸೊ ನಾವೆಲ್ಲ ಕೂತ್ಕೊಂಡು ನೋಡಿದಾಗ ಅಥವಾ ಜನ ಕಾಂಟೆಂಟು ಓ ಟಿ ಟಿ ಟೆಕ್ನಿಕಲ್ಲು ಮ್ಯೂಸಿಕ್ ಅವೆಲ್ಲ ಬಿಟ್ಟು ಸುಮ್ಮನೆ ಥಿಯೇಟರ್ಗೆ ಹೋಗಿ ನೋಡಿದಾಗ ಕನೆಕ್ಟ್ ಸಿನಿಮಾ ಇವರು ಆರ್ ಪ್ರಮೋಟಿಂಗ್ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡ್ತಿದ್ದಾರೆ ಈಗ ನಾಲ್ಕು ಕೂರಿಸಿ ಇದು ಫಸ್ಟ್ ಯೂನಿಕ್ ಕಾನ್ಸೆಪ್ಟ್ ಇದೆ ಯಾಕಂದ್ರೆ ನಾವು ನಾಲ್ಕು ನಮ್ದೇ ಆದಂತ ಡಿಫ್ರೆಂಟ್ ನಮ್ದೇ ಆದಂತ ಓನ್ ಸ್ಪೇಸ್ ಅಲ್ಲಿ ನಾವು ಒಂದು ಇಂಟರ್ವ್ಯೂ ಮಾಡ್ಬಿಟ್ಟು ಮಾಡುವಂಥದ್ದು ಬೇರೆ ಸಿನಿಮಾಗಳನ್ನ ಪ್ರಮೋಟ್ ಮಾಡ್ತಿರಂತ ನಾಲ್ಕು ಜನನು ಒಟ್ಟಿಗೆ ಬಂದು ಒಂದು ಸಿನ್ಮಾಗ್ ಮಾಡ್ತಿದ್ದೀವಿ ಅಂತಂದ್ರೆ ಅದು ಯಾವುದೋ ಒಂದು ಪ್ರೀ ರಿಕ್ವೆಸ್ಟೆಡ್ ಮೈಂಡ್ ಇಲ್ದಿರ ಎಸ್ ಪ್ರದೀಪ್ ಅವ್ರ ಸಿನಿಮಾ ಮಾಡಿದರೆ ತಂಡ ಚೆನ್ನಾಗಿದೆ ಅಂತ ಪ್ರಮೋಷನ್ ಪಾಪ ಪ್ರತಿ ಥಿಯೇಟರ್ಗೂ ಹೋಗಿ ವಿಸಿಟ್ ಮಾಡ್ತಾ ಇದ್ದಾರೆ ಪ್ರತಿ ಒಂದು ಒಂದು ಸ್ಮಾಲ್ ಇಂದ ಹಿಡಿದು ದೊಡ್ಡ ತಿಂಗ್ವರೆಗೂ ದೇ ಹ್ಯಾವ್ ಡನ್ ಹ್ಯಾಂಡಲ್ ಇಟ್ ವೆರಿ ಬ್ಯೂಟಿಫುಲಿ ಈಗ ನಮ್ಮ ನಾಲ್ಕು ಜನಕ್ಕಿಂತ ಜಾಸ್ತಿ ಸಪೋರ್ಟ್ ಬೇಕಾಗಿದೆ ನಿಮ್ಮಿಂದ ಅವ್ರಿಗೆ ಆ್ಯಕ್ಚುಲಿ ಸೊ ಇನ್ನೊಂದು ವಾರ ನೋಡೋಣ ಇನ್ನೊಂದು ನೆಕ್ಸ್ಟ್ ವಾರ ನೋಡೋಣ ಅಥವಾ ಓ ಟಿ ಟಿ ವೆಯ್ಟ್ ಮಾಡೋಣ ಅನ್ಕೊಳ್ಳೋಷ್ಟರಲ್ಲಿ ತುಂಬ ಟೈಮ್ ವ್ಯರ್ಥ ಆಗೋಗುತ್ತೆ ಅನ್ಸುತ್ತೆ ಟಿ ಆರು ಅಥವಾ ಮಲ್ಟಿಪ್ಲೆಕ್ಸ್ಗಳು ಬೇಜಾನಿದೆ ಇದೆ ನಮ್ಮ ಇಡೀ ಬೆಂಗಳೂರಲ್ಲಿ ಇಟ್ ಈಸ್ ಜಸ್ಟ್ ಅ ಮ್ಯಾಟ್ರ್ ಆಫ್ ಒಂದು ಮೊಬೈಲಲ್ಲಿ ಬುಕ್ ಮಾಡ್ಕೊಳ್ಳಿ ಅಥವಾ ಅಲ್ಲೇ ಹೋಗಿ ಟಿಕೆಟ್ ತೊಗೊಳ್ಳಿ ಹೋಗಿ ಎರಡವರು ತುಂಬಾ ಶ್ವೇತ ಅನುಪಮ ಹೇಳಿದಂಗೆ ಇಟ್ ಡಸೆಂಟ್ ಟೇಕ್ ಮಚ್ ಟೈಮ್ ಏನೋ ನಾನು ಹೋದ್ರೆ ಐದು ಗಂಟೆ ಹೋಗುತ್ತೆ ಅಥವಾ ನನ್ನ ಪಾಪ ಖರ್ಚಾಗುತ್ತೆ ಇಡೀ ಫ್ಯಾಮಿಲಿ ಅವರು ಎರಡ್ ಸಾವಿರ ಆಗುತ್ತೆ ಯಾರು ತಲೆಗೆ ಇಟ್ಕೊಳಕ್ ಹೋಗ್ಬಿಡಿ ತುಂಬಾ ಆರಾಮ್ಸೆ ಒಂದು ಅಫರ್ಡೆಬಲ್ ಕಾಸ್ಟ್ ಅಲ್ಲಿ ಹೋಗ್ಬಿಟ್ಟು ನೀವು ಬುಧವಾರ ಆಗ್ತೀರಾ ಗುರುವಾರ ಹೋಗ್ತೀರಾ ಮಾರ್ನಿಂಗ್ ಶೋ ಹೋಗ್ತೀರಾ ಹೋಗಿ ದಯವಿಟ್ಟು ನೋಡಿ ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಈ ಸಿನಿಮಾ ಗೆದ್ರೆ ನಮ್ಮಂಥವ್ರಿಗೂ ಒಳ್ಳೇದು ದಿಪ್ಪತ್ತು ಸೆಕೆಂಡ್ ಇಟ್ಕೊಳ್ಳಿ ಇದು ಬಟ್ ಅಲ್ಲಸ್ ಸೀರಿಯಸ್ ಬಟ್ ಇಟ್ ಇಸ್ ವೆರಿ ಸೀರಿಯಸ್ ಸ್ಟ್ರೈಟ್ ನೋಡಿ ಸ್ಟ್ರೈಟ್ ಹೈ ಫೈ ಇದು ಫಿಲ್ ನನಗೆ ಅರ್ಥ ಆಗುತ್ತೆ ಕಷ್ಟ ಏನಿರುತ್ತೆ ಅಂತ ಸೊ ಹಾಗಾಗಿ ಒಂದು ಸಿನಿಮಾ ಗೆದ್ದರೆ ಸುಮಾರು ಸಿನ್ಮಾಗಳು ಗೆಲ್ಲುತ್ತೆ ಇದರಲ್ಲಿ ಈ ನಾಲ್ಕು ಜನರಲ್ಲಿ ಒಬ್ಬರು ಇಷ್ಟ ಆಗಿಲ್ಲ ಯಾರಿರ್ಬೋದು ಅಂತ ಕಮೆಂಟ್ ಮಾಡಿ ನಿರಂಜನ್ಗೂ ಇಷ್ಟ ಆಗಿಲ್ಲ ಯಾರೋ ಒಬ್ರು ಮಯೂರಂಗೂ ಯಾರೋ ಒಬ್ರು ಇಷ್ಟ ಆಗಿಲ್ಲ ಬಟ್ ಅನುಪಮ ಮಾತ್ರ ಅನುಪಮ ಬಿಟ್ಟು ಮೂರು ಜನ ಇಷ್ಟ ಆಗಿದ್ದಾರೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದೀವಿ ಸೈನಿಂಗ್ ಆಫ್ ತ್ರೀ ಟು ಒನ್ ಹೇಳ್ತೀನಿ ನಮಸ್ಕಾರ ಗುರು ಹೇಳ್ರು ಸೈನಿಂಗ್ ಆಫ್ ತ್ರೀ ಟು ಒನ್ ನಮಸ್ಕಾರ ಗುರು